ನಮಸ್ತೆ, news karnataka one ಚಾನೆಲ್ಗೆ ಸ್ವಾಗತ. ಈ ದಿನದ ದೇವನಹಳ್ಳಿ ತಾಲೂಕಿನ ಕೊಡಗುರ್ಕಿ ಗ್ರಾಮದ ಕತ್ತಿಮಾರಮ್ಮ ದೇವಾಲಯದ ಕಲ್ಯಾಣ ಮಂಟಪದಲ್ಲಿ ನಡೆದ ಬಮುಲ್ ನಿರ್ದೇಶಕ ಸ್ಥಾನದ ಕಾಂಗ್ರೆಸ್ ಅಭ್ಯರ್ಥಿಯಾಗಿ ಎಸ್ಪಿ ಮುನಿರಾಜು ಒಮ್ಮತದ ಆಯ್ಕೆಯ ಸುದ್ದಿ ನಿಮ್ಮ news karnataka ಒನ್ನರಲ್ಲಿ ವೀಕ್ಷಿಸಿ. ಬೆಂಗಳೂರು ಗ್ರಾಮಾಂತರ ಜಿಲ್ಲೆ ದೇವನಹಳ್ಳಿ ತಾಲೂಕಿನ ಕತ್ತಿಮಾರಮ್ಮ ದೇವಾಲಯದ ಕಲ್ಯಾಣ ಮಂಟಪದಲ್ಲಿ ಆಯೋಜಿಸಲಾಗಿದ್ದ ಕಾಂಗ್ರೆಸ್ ಪಕ್ಷದಿಂದ ಬಮುಲ್ ನಿರ್ದೇಶಕ ಸ್ಥಾನದ ಚುನಾವಣೆ ಅಭ್ಯರ್ಥಿಯಾಗಿ ಕಾಂಗ್ರೆಸ್ ಪಕ್ಷದಿಂದ ಎಸ್ಪಿ ಮುನಿರಾಜುರವರನ್ನ ಆಯ್ಕೆ ಜಿಲ್ಲಾ ಉಸ್ತುವಾರಿ ಸಚಿವ ಕೆಎಚ್ ಮುನಿಯಪ್ಪರವರು ಹಾಗೂ ಕಾಂಗ್ರೆಸ್ ಮುಖಂಡರುಗಳ ನೇತೃತ್ವದಲ್ಲಿ ಘೋಷಿಸಿದ್ರು. ಇದೇ ತಿಂಗಳು ಮೇ ಇಪ್ಪತ್ತೈದರಂದು ನಡೆಯುವ ಬಮುಲ್ ನಿರ್ದೇಶಕ ಸ್ಥಾನಕ್ಕೆ ನಡೆಯಲಿರುವ ಚುನಾವಣೆಗೆ ದೇವನಹಳ್ಳಿ ಕ್ಷೇತ್ರದಿಂದ ಎಸ್ಪಿ ಮುನಿರಾಜು ಅವರನ್ನ ಎಲ್ಲರ ಅಭಿಪ್ರಾಯ ಸಂಗ್ರಹಿಸಿ ಆಯ್ಕೆ ಮಾಡಲಾಗಿದೆ ಎಂದು ಜಿಲ್ಲಾ ಉಸ್ತುವಾರಿ ಸಚಿವ ಕೆಎಚ್ ಮುನಿಯಪ್ಪ ತಿಳಿಸಿದರು. ದೇವನಹಳ್ಳಿ ತಾಲೂಕಿನ ಕಸಬಾ ಹೋಬಳಿಯ ಕತ್ತಿಮಾರಮ್ಮ ದೇವಾಲಯದ ಕಲ್ಯಾಣ ಮಂಟಪದಲ್ಲಿ ಬಮುಲ್ ನಿರ್ದೇಶಕ ಸ್ಥಾನದ ಅಭ್ಯರ್ಥಿ ಆಯ್ಕೆಯ ನಂತರ ಮಾತನಾಡಿದ ಅವರು, ತಾಲೂಕಿನ ಎಲ್ಲಾ ಮುಖಂಡರ ಅಭಿಪ್ರಾಯ ಸಂಗ್ರಹಿಸಿ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರು, ಜಿಲ್ಲಾಧ್ಯಕ್ಷರು, ತಾಲೂಕಿನ ಮುಖಂಡರು ಒಮ್ಮತದಿಂದ ಎಸ್ಪಿ ಮುನಿರಾಜು ಅವರನ್ನ ಆಯ್ಕೆ ಮಾಡಿದ್ದಾರೆ. ಅಭ್ಯರ್ಥಿ ಹಾಲು ಒಕ್ಕೂಟದ ಎಲ್ಲ ಅಧ್ಯಕ್ಷರನ್ನ ಭೇಟಿ ಮಾಡಿ ಮತಯಾಚನೆ ಮಾಡಬೇಕು. ಕಾಂಗ್ರೆಸ್ ಸರ್ಕಾರ ಅಧಿಕಾರದಲ್ಲಿದೆ, ಸರ್ಕಾರ ಹಾಲು ಉತ್ಪಾದಕರ ಪರವಾಗಿದೆ. ಮತ್ತಷ್ಟು ಯೋಜನೆಗಳನ್ನ ಹಾಲು ಸಹಕಾರ ಸಂಘಗಳಿಗೆ ನೀಡುವ ಯೋಜನೆ ಸರ್ಕಾರದ ಮುಂದಿದೆ. ಪಕ್ಷದ ಅಭ್ಯರ್ಥಿ ಎಸ್ಪಿ ಮುನಿರಾಜು ಅವರಿಗೆ ಹೆಚ್ಚು ಮತಗಳನ್ನ ನೀಡಿ ಅಭ್ಯರ್ಥಿ ಗೆಲುವಿಗೆ ಸಹಕರಿಸಬೇಕು ಅಂತ ಹೇಳಿ ವಿನಂತಿಸಿದ್ರು. ಕಾಂಗ್ರೆಸ್ ಪಕ್ಷದ ಬಮುಲ್ ನಿರ್ದೇಶಕ ಸ್ಥಾನದ ಅಭ್ಯರ್ಥಿ ಎಸ್ಪಿ ಮುನಿರಾಜು ಮಾತನಾಡಿ, ಮೇ ಇಪ್ಪತ್ತೈದರಂದು ಬೆಂಗಳೂರು ನಗರ, ರಾಮನಗರ, ಬೆಂಗಳೂರು ಗ್ರಾಮಾಂತರ ಹಾಲು ಒಕ್ಕೂಟದ ಚುನಾವಣೆ ನಡೆಯಲಿದ್ದು, ಜಿಲ್ಲಾ ಉಸ್ತುವಾರಿ ಸಚಿವರು, ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರು, ತಾಲೂಕಿನ ಎಲ್ಲ ಮುಖಂಡರ ಮಾರ್ಗದರ್ಶನದಲ್ಲಿ ಸಭೆಯನ್ನ ಸೇರಿ ನನಗೆ ಅವಕಾಶವನ್ನ ಕಲ್ಪಿಸಿದ್ದಾರೆ. ಎಲ್ಲರಿಗೂ ಕೃತಜ್ಞತೆಯನ್ನ ಸಲ್ಲಿಸ್ತೇನೆ. ಪಕ್ಷದ ಎಲ್ಲರ ನೇತೃತ್ವದಲ್ಲಿ ಚುನಾವಣೆಯನ್ನ ಎದುರಿಸ್ತೇನೆ. ಕಳೆದ ಬಾರಿ ನಾನು ಚುನಾವಣೆಯಲ್ಲಿ ಸ್ಪರ್ಧಿಸಿ ಒಂಬತ್ತು ಮತಗಳಿಂದ ಸೋತಿದ್ದೇನೆ. ಸಹಕಾರ ಸಂಘದ ಎಲ್ಲ ಅಧ್ಯಕ್ಷರ ಬಳಿ ನನಗೆ ಮತ್ತೊಮ್ಮೆ ಅವಕಾಶ ಮಾಡಿಕೊಡಬೇಕು ಅಂತ ಹೇಳಿ ಮನವಿಯನ್ನ ಮಾಡ್ತೇನೆ. ಸರ್ಕಾರ ಹಾಗೂ ಬಮುಲ್ನಿಂದ ದೊರೆಯುವ ಸೌಲಭ್ಯಗಳನ್ನ ಸಹಕಾರ ಸಂಘಗಳಿಗೆ ತಲುಪಿಸುವ ಕೆಲಸ ಮಾಡ್ತೇನೆ. ತಾಲೂಕಿನಲ್ಲಿ ನೂರ ಅರವತ್ಮೂರು ಸಹಕಾರ ಸಂಘಗಳಿದ್ದು, ನಾಲ್ಕು ಸಹಕಾರಿ ಸಂಘಗಳು ಅನರ್ಹರಾಗಿದ್ದು, ನೂರ ಐವತ್ತೊಂಬತ್ತು ಸಹಕಾರ ಸಂಘಗಳ ಅಧ್ಯಕ್ಷರು ಮತದಾನವನ್ನ ಮಾಡಲಿದ್ದಾರೆ ಅಂತ ಹೇಳಿ ತಿಳಿಸಿದರು. ಇದೇ ವೇಳೆ ಗ್ಯಾರಂಟಿ ಯೋಜನೆಗಳ ಜಿಲ್ಲಾಧ್ಯಕ್ಷ ಬಿ ರಾಜಣ್ಣ, ತಾಲೂಕು ಅಧ್ಯಕ್ಷ ಸಿ ಜಗನ್ನಾಥ್, ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ಪ್ರಸನ್ನಕುಮಾರ್, ಕೆಪಿಸಿಸಿ ಸದಸ್ಯ ಎ ಚಿನ್ನಪ್ಪ, ಮುಖಂಡರಾದ ಕೆಸಿ ಮಂಜುನಾಥ್ ಸೇರಿದಂತೆ ತಾಲೂಕಿನ ಅನೇಕ ಮುಖಂಡರು, ಹಾಲು ಉತ್ಪಾದಕರ ಸಹಕಾರ ಸಂಘಗಳ ಅಧ್ಯಕ್ಷರುಗಳು, ಸದಸ್ಯರುಗಳು, ಕಾರ್ಯಕರ್ತರು ಹಾಜರಿದ್ದರು.
ಬೆಂಬಲನ ದೇವನಹಳ್ಳಿ ನಿರ್ದೇಶಕರ ನಾಮಿನಿಯಾಗಿ ಎಲ್ಲ ತಾಲೂಕಿನ ಮುಖಂಡರು ಸೇರಿ ಜಿಲ್ಲಾ ಕಾಂಗ್ರೆಸ್ ಅಧ್ಯಕ್ಷರಿಗೆ, ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರು ಒಟ್ಟಿಗೆ ಸೇರಿ ಅಭಿಪ್ರಾಯವನ್ನು ಸಂಗ್ರಹಿಸಿ ಆ ಅಭಿಪ್ರಾಯದಂತೆ ಜಿಲ್ಲಾ ಕಾಂಗ್ರೆಸ್ ಅಧ್ಯಕ್ಷರು ಸನ್ಮಾನ್ಯ ಮುನಿರಾಜ್ ಅವರನ್ನು ಆಯ್ಕೆ ಮಾಡಿದ್ದಾರೆ. ಆಯ್ಕೆ ದೇವನಹಳ್ಳಿ ತಾಲೂಕಿನ ಮುಖಂಡರದ್ದು ಆಯ್ಕೆ. ಅವರ ಅಭಿಪ್ರಾಯ ನಾವು ಹೇಳಿ ಅವರು ಘೋಷಣೆ ಮಾಡಿದ್ರು. ಮುನಿರಾಜ್ ಅವರು ಎಲ್ಲ ಸಂಘಗಳನ್ನು ಹೋಗಿ ಮಾತಾಡಿ ಮತಯಾಚನೆ ಮಾಡಬೇಕು. ಅಧ್ಯಕ್ಷರ ಜೊತೆಗೆ ಆ ಗ್ರಾಮ ಪಂಚಾಯತಿ ನಮ್ಮ ಮುಖಂಡರು, ಅಧ್ಯಕ್ಷರು, ಸದಸ್ಯರು ಅವರನ್ನು ಅಧ್ಯಕ್ಷರು ಮಾಡಿರ್ತಾರೆ. ಆ ಭಾಗದ ಮುಖಂಡರು ಮತ್ತು ನಿರ್ದೇಶಕರು ಇವನ್ನೆಲ್ಲ ಕೇಳಿ ಇಲ್ಲಿ ಕಾಂಗ್ರೆಸ್ ಸರ್ಕಾರ ಇದೆ. ಇತ್ತೀಚೆಗೆ ರೈತರ ಪರವಾಗಿ ನಾಲ್ಕು ರೂಪಾಯಿ ಒಂದು ಲೀಟರ್ ಜಾಸ್ತಿ ಮಾಡಿದ್ದೇವೆ. ಸನ್ಮಾನ್ಯ ಸಿದ್ದರಾಮಯ್ಯನವರು ಮತ್ತು ಉಪಮುಖ್ಯಮಂತ್ರಿ ಡಿ ಕೆ ಶಿವಕುಮಾರ್ ಅವರು ರೈತರ ಪರವಾಗಿದ್ದೀವಿ, ಹಾಲು ಉತ್ಪಾದಕರ ಪರವಾಗಿದ್ದೀವಿ. ಆದ್ದರಿಂದ ನಾವು ನಿರ್ದೇಶಕರನ್ನು ಮತ್ತು ಹಾಲು ಉತ್ಪಾದಕರ ಸಂಘದ ಅಧ್ಯಕ್ಷರನ್ನು ಮನವಿ ಮಾಡ್ತೀವಿ. ಇನ್ನೂ ಹಲವಾರು ಕಾರ್ಯಕ್ರಮಗಳನ್ನು ರೈತರಿಗೆ, ಹಾಲು ಉತ್ಪಾದಕರಿಗೆ ಕೊಡಬೇಕನ್ನೋ ಚಿಂತನೆಯಲ್ಲಿ ನಮ್ಮ ಸರ್ಕಾರ ಇದೆ. ಆದ್ದರಿಂದ ನಮ್ಮ ಅಭ್ಯರ್ಥಿಯಾದಂಥ ಮುನಿರಾಜ್ ಅವರಿಗೆ ತಮ್ಮ ಮತವನ್ನು ಕೊಟ್ಟು ಅವರನ್ನು ಜಯಶೀಲರನ್ನಾಗಿ ಮಾಡಬೇಕು. ತನ್ನ ಮುಖಾಂತರ ಹಾಲು ಉತ್ಪಾದಕರ ಸಹಕಾರ ಸಂಘಗಳಿಗೆ ಬೇಕಾಗಿರೋ ಕಾರ್ಯಕ್ರಮಗಳು ಏನು ಸರ್ಕಾರದಲ್ಲಿದೆ ಅವೆಲ್ಲವನ್ನು ಮಾಡೋದಕ್ಕೆ ನಾವು ಕಂಕಣಬದ್ಧವಾಗಿರ್ತೀವಿ. ನಾನು ಅವ್ರ ಜೊತೆ ಕೂಡಿ ಹಾಲು ಉತ್ಪಾದಕರ ಸಂಘಗಳಿಗೆ ಬೇಕಾಗಿರೋ ಸೌಲಭ್ಯಗಳೇನಿದೆ ಅದನ್ನು ಮಾಡಿಸ್ಕೊಳ್ಳೋಕ್ಕೆ ಬದ್ಧವಾಗಿರ್ತೀವಿ. ಅವರ ಆಶೀರ್ವಾದ ಮಾಡಬೇಕು. ಹಾಲು ಉತ್ಪಾದಕರ ಸಹಕಾರ ಅಧ್ಯಕ್ಷರಿಗೆ ನಾನು ಮನವಿ ಮಾಡ್ತೀನಿ. ನಿಮ್ಮ.
ಹೇಳಿ ಸರ್. ಇದೇ ತಿಂಗಳು ಇಪ್ಪತ್ತೈದನೇ ತಾರೀಕು ಬೆಂಗಳೂರು ಮತ್ತು ರಾಮನಗರ ನಗರ, ಬೆಂಗಳೂರು ಗ್ರಾಮಾಂತರ ಹಾಲು ಒಕ್ಕೂಟದ ಚುನಾವಣೆಯ ಇರುವುದರಿಂದ ನಮ್ಮ ನೆಚ್ಚಿನ ನಾಯಕರಾಗಿರ್ತಕ್ಕಂಥ ಮಂತ್ರಿಗಳು, ಮಾರ್ಗದರ್ಶಕರಾಗಿರ್ತಕ್ಕಂಥ ಮುನಿಯಪ್ಪನವರ ಮಾರ್ಗದರ್ಶನದಲ್ಲಿ, ಹಾಗೆ ಎರಡೂ ಬ್ಲಾಕಿನ ಅಧ್ಯಕ್ಷಗಳ ಮಾರ್ಗದರ್ಶನದಲ್ಲಿ ಮತ್ತು ಮುಖಂಡರಾಗಿರ್ತಕ್ಕಂಥ ಎಲ್ಲ ಜಗಣ್ಣರ ಆದಿಯಾಗಿಗಳ ಮಾರ್ಗದರ್ಶನದಲ್ಲಿ ಇವತ್ತು ಸಭೆಯನ್ನು ಸೇರಿ ನನ್ನನ್ನು ಅಭ್ಯರ್ಥಿಯನ್ನಾಗಿ ಘೋಷಣೆ ಮಾಡಿರೋದಕ್ಕೆ ನಾನು ಇವ್ರಿಗೆಲ್ಲರಿಗೂ ಶಿರವಹಿಸಿ ತಲೆಬಾಗಿ ನನ್ನ ನಮಸ್ಕಾರಗಳನ್ನು ತಿಳಿಸಿ, ನಮ್ಮ ಎಲ್ಲ ಮುಖಂಡರುಗಳ ಆ ಮುಂದಾಳತ್ವದಲ್ಲಿ ಚುನಾವಣೆಯನ್ನು ನಡೆಸ್ತೇನೆ. ಮತ್ತೆ ಹಾಲು ಉತ್ಪಾದಕರ ಸಹಕಾರ ಸಂಘದಲ್ಲಿರ್ತಕ್ಕಂಥ ಎಲ್ಲ ನನ್ನ ನೆಚ್ಚಿನ ಗೌರವಾನ್ವಿತ ಅಧ್ಯಕ್ಷರು ಮತ್ತೆ ಕಾರ್ಯನಿರ್ವಾಹಕರು ಮತ್ತೆ ನಿರ್ದೇಶಕರು, ಮುಖಂಡರುಗಳು ನನಗೆ ಲಾಸ್ಟ್ ಟೈಮ್ ನಾನು ಒಂಬತ್ತು ಓಟಲ್ಲಿ ಸೋತಿರೋದ್ರಿಂದ ನನಗೆ ಮತ್ತೊಮ್ಮೆ ಅವಕಾಶ ಮಾಡಿಕೊಡ್ಬೇಕು ಅಂತೇಳಿ ನಾನು ಆ ಅಧ್ಯಕ್ಷರುಗಳಲ್ಲಿ ಮನವಿ ಮಾಡ್ತಾ, ಮುಂದಿನಲ್ಲಿ ಸರ್ಕಾರದಲ್ಲಿಂದ ಆಗಿರ್ಬೋದು, ನಮ್ಮ ಹಾಲು ಒಕ್ಕೂಟದ ವತಿಯಿಂದ ಆಗಿರ್ಬೋದು, ಏನೇ ಸೌಲಭ್ಯಗಳನ್ನು ಬಂದರೂ ಕೂಡ ಅಧ್ಯಕ್ಷರುಗಳು ಮತ್ತೆ ಉತ್ಪಾದಕರಿಗೆ ನಿಖರವಾಗಿ ತಲುಪಿಸಿ ಆ ಒಂದು ಆಡಳಿತವನ್ನ ಅಚ್ಚುಕಟ್ಟಾಗಿ ನಡೆಸ್ಕೊಳ್ಳಿಕ್ಕೆ ನಾನು ಭಾಗಿಯಾಗಿರ್ತೇನೆ ಅಂತ ಈ ಸಂದರ್ಭದಲ್ಲಿ ತಿಳಿಸ್ತಾ ಇದ್ದೇನೆ.
ನಮ್ಮ ತಾಲೂಕು
ಅರವತ್ತ್ ಮೂರರಲ್ಲಿ ನಮ್ಮ ದೇವನಹಳ್ಳಿ ಮತಕ್ಷೇತ್ರ ವ್ಯಾಪ್ತಿಯಲ್ಲಿ ಬರ್ತಕ್ಕಂಥದ್ದು ನೂರ ಅರವತ್ತ ಮೂರು, ಅದರಲ್ಲಿ ನಾಲ್ಕು ಸೊಸೈಟಿಗಳು ಅನರ್ಹರಾಗಿರೋದ್ರಿಂದ ನೂರ ಐವತ್ತೊಂಬತ್ತು ಸೊಸೈಟಿ ಆ, ಅಧ್ಯಕ್ಷರುಗಳು ನಮಗೆ ಮತ ನೀಡಬೇಕು. ಹೆಚ್ಚಿನ ಮತ ಯಾರಿಗೆ ನೀಡ್ತಾರೆ ಅವರು ಜಯಶೀಲರಾಗ್ತಾರೆ. ನಮ್ಮ ದೇವನಹಳ್ಳಿ ಮತಕ್ಷೇತ್ರದಲ್ಲಿ ಬರ್ತಕ್ಕಂಥದ್ದು ಒಟ್ಟು ದೇವನಹಳ್ಳಿ ತಾಲೂಕಾಗಿ ಬರ್ತದ್ದು ನೂರ ಎಂಬತ್ಮೂರು, ಅದರಲ್ಲಿ ಇಪ್ಪತ್ತು ಸೊಸೈಟಿ ಪೂರ್ವ ತಾಲೂಕು ಹೋಗಿರೋದ್ರಿಂದ ನಮ್ಮ ಮತಕ್ಷೇತ್ರಕ್ಕೆ ಬರ್ತಕ್ಕಂಥದ್ದು ನೂರ ಅರವತ್ಮೂರು. ಅದರಲ್ಲಿ ನಾಲ್ಕು ಸೊಸೈಟಿ ಅನರ್ಹರಾಗಿದೆ.
ನೂರ ತೊಂಬತ್ತು
ಮನವಿ ಮಾಡಬೇಕು. ನೂರ ಐವತ್ತೊಂಬತ್ತು ಜನ ಅಧ್ಯಕ್ಷರು ಮನವಿ ಮಾಡ್ತೇನೆ, ನನಗೆ ಓಟನ್ನು ಕೊಡಬೇಕಾಗಿ ಜಯಶೀಲ ಮಾಡಬೇಕಾಗಿ ಮನವಿ ಮಾಡ್ತೇನೆ.
ಜೆ ಸಿ
ಆಯ್ತಾ?
News Karnataka one ಸಂಪಾದಕ, ಬೆಂಗಳೂರು ಗ್ರಾಮಾಂತರ ಜಿಲ್ಲಾ ವರದಿ ಸೀತಾರಾಮ.
ಪವಿತ್ರನು ಶಕ್ತಿ ರೂಪನು ಅವಿನಾಶಿಯು.